ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಸಂಚಲನವನ್ನು ಮೂಡಿಸಿದ ಸಿಂಗರ್. ಬಿಗ್ ಬಾಸ್ ಮನೆಯಲ್ಲೂ ಕೂಡ ಸಂಚಲನವನ್ನು ಮೂಡಿಸ್ತಾರೆ ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ. ಮೂರನೇ ದಿನ, ನಾಲ್ಕನೇ ದಿನ, ಐದನೇ ದಿನದಲ್ಲಿ ಆಟ ಆಡಿದಂತ ಈ ಮಾಳು ನಿಪನಾಳ್ ನಾಲ್ಕನೇ ವಾರಕ್ಕೆ, ಐದನೇ ವಾರಕ್ಕೆ ಆಟ ನಿಂತೋಯ್ತಾ? ಹಾಗಾದ್ರೆ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡಕ್ ಹೋಗಿದ್ದಾರಾ ಅಥವಾ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ? ಸಾಕಷ್ಟು ಉತ್ತರ ಕರ್ನಾಟಕ ಜನರಿಗೆ ಭರವಸೆಯನ್ನ ಕೊಟ್ಟಿರುವಂತ ಈ ನಾಯಕ ಒಂದು ಕಡೆ, ಈ ಮಾಳು ನಿಪನಾಳ್ ಯಾಕೆ ಭರವಸೆಯನ್ನ ಕಳೆದುಕೊಳ್ತಾ ಇದ್ದಾರೆ? ಮಾಳು ನಿಪನಾಳ್ ಹಾಗಾದ್ರೆ ಜಸ್ಟ್ ಮಿಸ್ ಆದ್ರು ಯಾಕೆ? ಹಾಯ್, ಹಲೋ, ನಮಸ್ಕಾರ. Rebel TVಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಸಂಚಲನವನ್ನು ಮೂಡಿಸಿದ ಸಿಂಗರ್ ಈಗ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಸಂಚಲನವನ್ನು ಮೂಡಿಸ್ತಾರೆ ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ. ಸೊ ಮೂರನೇ ದಿನ, ನಾಲ್ಕನೇ ದಿನ, ಐದನೇ ದಿನದಲ್ಲಿ ಆಟ ಆಡಿದಂತ ಈ ಮಾಳು ನಿಪನಾಳ್ ನಾಲ್ಕನೇ ವಾರಕ್ಕೆ, ಐದನೇ ವಾರಕ್ಕೆ ಆಟ ನಿಂತೋಯ್ತಾ? ಹಾಗಾದ್ರೆ ಸೊ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡಕ್ ಹೋಗಿದ್ದಾರಾ ಅಥವಾ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ? ಸಾಕಷ್ಟು ಉತ್ತರ ಕರ್ನಾಟಕ ಜನರಿಗೆ ಭರವಸೆಯನ್ನ ಕೊಟ್ಟಿರುವಂತ ಈ ನಾಯಕ ಒಂದು ಕಡೆ, ಈ ಮಾಳು ನಿಪನಾಳ್ ಯಾಕೆ ಭರವಸೆಯನ್ನ ಕಳೆದುಕೊಳ್ತಾ ಇದ್ದಾರೆ? ಸೊ ನಿನ್ನೆ ದಿನ ನಡೆದಿರುವಂತ ಪಂಚಾಯಿತಿಯಲ್ಲಿ ಜಸ್ಟ್ ಮಿಸ್ ಆಗ್ಬಿಟ್ರು. ಜಸ್ಟ್ ಮಿಸ್ ಮಾಳು ನಿಪನಾಳ್ ಹಾಗಾದ್ರೆ ಜಸ್ಟ್ ಮಿಸ್ ಆದ್ರು ಯಾಕೆ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಸಾಕಷ್ಟು ಆಕಾಂಕ್ಷಿಗಳು, ಸಾಕಷ್ಟು ಒಂದು ರೀತಿಯಾಗಿ ಪ್ರಮುಖವಾಗಿ ಬಿಗ್ ಬಾಸ್ ಮನೆಗೆ ಬರಬೇಕಾದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಏನೇನೋ ಕನಸುಗಳನ್ನ ಕಟ್ಕೊಂಡ್ ಬಂದಿರ್ತಾರೆ. ಅದೇ ಕನಸನ್ನ ಕೂಡ ಇದೇ ಮಾಳು ನಿಪನಾಳ್ ಕಟ್ಕೊಂಡ್ ಬಂದಿದ್ರು. ಆದ್ರೆ ಅಲ್ಲಿ ಆಡ್ತಾ ಇರುವಂಥ ಆಟ ಏನು? ಹೌದ್ರಿ, ಬಿಗ್ ಬಾಸ್ ಅನ್ನುವಂಥದ್ದು ವ್ಯಕ್ತಿತ್ವಗಳ ಆಟ ಇದು. ಈ ವ್ಯಕ್ತಿತ್ವಗಳ ಆಟದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮಾಳು ನಿಪನಾಳ್ ಆಟ ಯಾಕೆ ಇತ್ತೀಚೆಗೆ ಕಳಪೆ ಆಗ್ತಾ ಇದೆ? ಎಲ್ಲೂ ಕೂಡ ಮಾತಾಡ್ತಾ ಇಲ್ಲ ಯಾಕೆ? ಸರಿಯಾಗಿ ಬರೀ ಗೇಮ್ ಆಡೋದು ಮಾತ್ರ ಅಷ್ಟೇನಾ? ಅಲ್ಲಿ ರಂಜಿಸುವಂತ ಕೆಲಸ ಆಗ್ತಾ ಇಲ್ಲ ಯಾಕೆ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಉತ್ತರ ಕರ್ನಾಟಕ ಜನತೆಗೆ, ಆ ಭಾಗದ ಜನತೆಗೆ, ನಿಪನಾಳ್ ಗ್ರಾಮದ ಜನತೆಗೆ, ಸಾಕಷ್ಟು ಜನರಿಗೆ ಕೂಡ ಕಾಡ್ತಾ ಇದೆ. ಹೌದಪ್ಪ, ಬಿಗ್ ಬಾಸ್ ಮನೆಯಲ್ಲಿ ಹೋಗಿರುವಂಥ ಮಾಳು ನಿಪನಾಳ್ ನಮ್ಮ ಹನುಮಂತ ರೀತಿಯಾಗಿ ಕಪ್ ಹಿಡ್ಕೊಂಡ್ ಬರ್ತಾರೆ ಅನ್ನುವಂಥ ಒಂದು ನಂಬಿಕೆ ಮೇಲೆ ಹೋಗಿದ್ದಾರೆ. ಅದೇ ರೀತಿಯಾಗಿ ಅವರು ಕೂಡ ಗೆಲ್ತಾರೆ ಅನ್ನುವಂಥ ಒಂದು ಭರವಸೆ.
ನೋಡಿ, ಹನುಮಂತ ಯಾವ ರೀತಿಯಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದ. ಬಿಗ್ ಬಾಸ್ ಮನೆ ಅಂತಂದಾಗ ಆ ಖುಷಿ, ಆ ಸಂಭ್ರಮ, ಹನುಮಂತ ಎಲ್ಲಿ ಹೋಗ್ತಾನೆ ಆ ಒಂದು ಕಾಮಿಡಿ ಇರ್ತಿತ್ತು, ಒಂದು ರೀತಿಯಾದಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಏನೇ ಮಾತಾಡಿದ್ರೂ ಕೂಡ ಸಾಕಷ್ಟು ಟ್ರೋಲ್ಗಳಾಗ್ತಾ ಇತ್ತು. ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದ. ಮಾತಾಡುವಂಥ ಶೈಲಿ ಆಗಿರ್ಬೋದು, ಆ ಮುಗ್ಧತೆ ಆಗಿರ್ಬೋದು, ಎಲ್ಲವೂ ಕೂಡ ಕಾಣ್ತಾ ಇತ್ತು. ಹೌದ್ರಿ, ಮಾಳು ನಿಪನಾಳ್ ಒಂದು ಹಳ್ಳಿಯಿಂದ ಬಂದಂಥ ವ್ಯಕ್ತಿ. ನಿಜವಾಗ್ಲೂ ಕೂಡ ಬಹಳ ಮುಗ್ಧತೆ, ಸಾಕಷ್ಟು ಒಂದು ಕಡೆ ಮುಗ್ಧತೆ ಕಾಣ್ತಾ ಇದೆ. ಆ ಹಳ್ಳಿ ಪ್ರತಿಭೆಯನ್ನ ಇಲ್ಲಿವರೆಗೂ ಕೂಡ ಬಂದಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ನಾವು ಮೆಚ್ಚಬೇಕು. ಆದರೆ ಇಲ್ಲಿ ಬಂದ ನಂತರ ಸರಿ ಸುಮಾರು 17 ಸ್ಪರ್ಧಿಗಳು, 18 ಸ್ಪರ್ಧಿಗಳು, 16 ಸ್ಪರ್ಧಿಗಳು ಬರ್ತಾ ಬರ್ತಾನೆ ಕಮ್ಮಿ ಆಗ್ತಾ ಇದ್ದಾರೆ. ಹಾಗಿದ್ದರ ಮಾತ್ರಕ್ಕೆ ನಾವು ಕೂಡ ಬೆಳಿಬೇಕು. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನಾವು ಬಂದಿದ್ದೀವಿ ಅಂತಂದ್ರೆ ಸರಿಯಾಗಿ ಆಟ ಆಡಬೇಕು. ನಿಮಗೋಸ್ಕರ ನಿಮ್ಮ ಹೆಂಡತಿ, ತಂದೆ, ತಾಯಿ, ನಿಮ್ಮ ಗ್ರಾಮದಲ್ಲಿ ಇರುವಂಥ ಅಭಿಮಾನಿಗಳು, ಕರ್ನಾಟಕದಲ್ಲಿರುವಂಥ ಅಭಿಮಾನಿಗಳು ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಮಾಳು ನಿಪನಾಳ್ ಈ ಬಾರಿ ಸೀಸನ್ನ ವಿನ್ನರ್ ಅಂತ. ಆದರೆ ಮಾಳು ನಿಪನಾಳ್ ಎಲ್ಲಿ ಕಳೆದು ಹೋಗ್ತಾ ಇದ್ದಾರೆ? ಹಾಗಾದ್ರೆ ಎಲ್ರಿ ಕಾಣೆ ಆಗ್ತಾ ಇದ್ದೀರಾ? ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ ನೀವು. ಎಲ್ಲೋ ಸ್ಟ್ಯಾಂಡ್ ತಗೋಬೇಕಾದಂಥ ಜಾಗದಲ್ಲಿ ಸ್ಟ್ಯಾಂಡ್ ತೆಗೆದುಕೊಳ್ತಾ ಇಲ್ಲ, ಮಾತಾಡುವಂಥ ಜಾಗದಲ್ಲಿ ಮಾತಾಡ್ತಾ ಇಲ್ಲ. ಹೌದು, ಮಾಳು ನಿಪನಾಳ್ ಅವರು ಬಹಳ ತುಂಬ ಕಡಿಮೆ ಮಾತಾಡ್ತಾರೆ, ಮಾತಾಡಿದ್ರೆ ತುಂಬ ಸ್ಪೀಡಾಗಿ ಮಾತಾಡ್ತಾರೆ, ಯಾರಿಗೂ ಕೂಡ ಅರ್ಥ ಆಗೋದಿಲ್ಲ ರೀ. ಅದನ್ನೇ ಮಾತಾಡಿ ನೀವು. ಹಾಗಾದರೆ ನೀವೇನು ಮಾತಾಡ್ತೀರಾ, ನೀವು ಹೇಗಿರ್ತೀರಾ, ಅದೆಲ್ಲವೂ ಕೂಡ ಗೊತ್ತಾಗುತ್ತೆ. ವ್ಯಕ್ತಿತ್ವಗಳ ಆಟ ಅಂತ ಬಿಗ್ ಬಾಸ್ ಮೊದಲೇ ಹೇಳಿಬಿಟ್ಟಿದ್ದಾರೆ. ಬಿಗ್ ಬಾಸ್ ಅನ್ನುವಂಥದ್ದು ವ್ಯಕ್ತಿತ್ವಗಳ ಆಟ. ಸೊ ವ್ಯಕ್ತಿ ಯಾವ ರೀತಿಯಾಗಿರಬೇಕು, ಏನಕತೆ, ಪ್ರತಿ ವಾರವೂ ಕೂಡ ಹೌದಪ್ಪ ಹೋದ ನಂತರ ಮಾಳು ನಿಪನಾಳು ಕೂಡ ಕ್ಯಾಪ್ಟನ್ ಆಗ್ತಾನೆ, ಕಿಚ್ಚನ ಚಪ್ಪಾಳೆ ತೆಗೆದುಕೊಳ್ತಾನೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಆದರೆ ಮಾಳು ನಿಪನಾಳ್ ಕಳೆದೋಗ್ಬಿಟ್ಟಿದ್ದಾರೆ, ಎಲ್ಲಿ ಕಾಣಿಸ್ತಾ ಇಲ್ಲ, ಎಲ್ಲೂ ಕೂಡ ಹಾಡುವ ಗಾರಿಕೆ ಕಾಣ್ತಾ ಇಲ್ಲ, ಎಲ್ಲೂ ಕೂಡ ಜಾನಪದ ಹಾಡುಗಳು ಹೊರಗಡೆ ಬರ್ತಾ ಇಲ್ಲ. ಇದೇ ಹನುಮಂತ ಹೋದಂಥ ಸಂದರ್ಭದಲ್ಲಿ ಇಂತಿಂಥ ಹಾಡುಗಳು ಹೊರಗಡೆ ಬರ್ತಾ ಇತ್ತು, ಇಂತಿಂಥ ಡಿಜೆ ಸಾಂಗನ್ನು ಮಾಡ್ತಾ ಇದ್ರು ಅವರ ಅಭಿಮಾನಿಗಳಾಗಿರ್ಬೋದು ಎಲ್ಲರೂ ಕೂಡ. ಒಂದು ಕಡೆ ಮಾಳು ನಿಪನಾಳು, ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ ಆದಂಥ ವ್ಯಕ್ತಿ, ಸಿಕ್ಕಾಪಟ್ಟೆ ವೈರಲ್ ಆದಂಥ ವ್ಯಕ್ತಿ, ನಾ ಡ್ರೈವರ ಸಾಂಗ್ ಮೂಲಕ ಇಡೀ ದೇಶಾದ್ಯಂತವೂ ಕೂಡ ಪರಿಚಯ ಆದಂಥ ವ್ಯಕ್ತಿ. ಅಂಥ ವ್ಯಕ್ತಿ ಈಗ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾನೆ ಅಂತಂದರೆ ಎಲ್ಲಿ ಮೂಲೆ ಗುಂಪಾಗ್ತಾ ಇದ್ದಾನೆ? ಹಾಗಾದರೆ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಯಾರ ಪರವಾಗಿ ಸ್ಟ್ಯಾಂಡ್ ತಗೋಬೇಕು, ಯಾರ ಪರವಾಗಿ ಮಾತಾಡಬೇಕು, ತನ್ನ ಪರವಾಗಿ ನಿಲ್ಲಬೇಕು, ಈ ಬಾರಿ ನಾನು ಗೇಮ್ ಗೆಲ್ಲೇಬೇಕು, ಈ ವಾರ ನಾನು ಕ್ಯಾಪ್ಟನ್ ಆಗೇಬೇಕು ಅನ್ನುವಂಥ ಛಲ ಯಾಕೆ ಮಾಳು ನಿಪನಾಳಲ್ಲಿ ಬರ್ತಾ ಇಲ್ಲ? ಹಾಗಾದರೆ ಎಲ್ಲಿ ಕಳೆದು ಹೋಗ್ತಾ ಇದ್ದಾರೆ? ಏನಾದರೂ ಮನೆ ನೆನಪು ಬರ್ತಾ ಇದೆಯಾ?
ಹೆಂಡತಿ ಮಕ್ಕಳು ಎಲ್ಲ ನೆನಪು ಬರ್ತಾ ಇದ್ದಾರಾ? ತಂದೆ ತಾಯಿಗಳು ನೆನಪು ಬರ್ತಾ ಇದ್ದಾರಾ? ಅಟ್ಲೀಸ್ಟ್ ನಾನು ಯಾಕಾದ್ರೂ ಬಿಗ್ ಬಾಸ್ ಮನೆಗೆ ಬಂದ ಅಂತ ಏನಾದ್ರೂ ಅನ್ಕೊಳ್ತಾ ಇದ್ದಾರಾ? ಹೋದೋಪ್ಪ, ಸುಮ್ಮನೆ ನಾನು ಜಾನಪದ ಸಾಂಗ್ಗಳನ್ನು ಮಾಡಿಕೊಂಡು ಒಂದಿಷ್ಟು ಸಾಂಗ್ಗಳನ್ನು ಹಾಡಿಕೊಂಡು ಬರುತ್ತಾ ಇರುವಂಥ ಒಂದಿಷ್ಟು ಕಾರ್ಯಕ್ರಮಗಳಿಗೆ ಹೋಗ್ಬಿಟ್ಟು ಒಂದಿಷ್ಟು ಜೀವನ ಮಾಡ್ತಾ ಇದ್ದೆ, ಯಾಕಾದ್ರೂ ಬಂದ್ಬಿಟ್ಟೆ ಬಿಗ್ ಬಾಸ್ ಮನೆಗೆ ಅಂತ ಅನ್ಕೋತಾ ಇದ್ದಾರಾ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ನೋಡಿ, ನಿನ್ನೆ ದಿನ ಕೊನೆಯದಾಗಿ ಇಬ್ಬರು ಉಳಿತಾರೆ. ಅದರಲ್ಲಿ ಪ್ರಮುಖವಾಗಿ ಮಲ್ಲಮ್ಮ ಅವರು ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ, ನಮ್ಮೆಲ್ರಿಗೂ ಕೂಡ ಹೆಮ್ಮೆ ಅಂತಾನೆ ಹೇಳ್ಬೋದು. ಯಾಕಂದರೆ ಈ ವಯಸ್ಸಲ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಹೋಗಿ ಸರಿಸುಮಾರು 30 ದಿನಗಳ ಕಾಲ ಅವರು ಇದ್ದಾರೆ ಅಂತಂದರೆ ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸುತ್ತೆ. ಸೊ ಒಂದು ಕಡೆ ಮಲ್ಲಮ್ಮ ಹಾಗೆ ಮಾಳು ನಿಪನಾಳ್ ಅವರು ಎಲಿಮಿನೇಟ್ ಆದಂಥ ಸಂದರ್ಭದಲ್ಲಿ, ಒಂದು ಕಡೆ ಅವರು ಮನೆಯಿಂದ ಹೊರಗಡೆ ಬರ್ತಾರೆ ಅಂತ ಗೊತ್ತಾದಂಥ ಸಂದರ್ಭದಲ್ಲಿ ಯಾರನ್ನ ಆಯ್ಕೆ ಆಗುತ್ತೆ? ಮಲ್ಲಮ್ಮ ಅವರು ಹೊರಗಡೆ ಬರ್ತಾರೆ, ಮಾಳು ನಿಪನಾಳ್ ಜಸ್ಟ್ ಮಿಸ್ ಆಗ್ತಾರೆ. ಸೊ ಆವಾಗ ಮಾಳು ನಿಪನಾಳ್ ಒಂದು ಮಾತನಾಡ್ತಾರೆ, ಬೇಡ ಮಲ್ಲಮ್ಮ ಅವರೇ ಇರಲಿ, ನಾನೇ ಹೋಗ್ಬಿಡ್ತೀನಿ ಅಂತ ಬಿಗ್ ಬಾಸ್ ಅವರ ಮನೆಯಲ್ಲಿ ಪ್ರಮುಖವಾಗಿ ಸುದೀಪ್ ಸರ್ ಮುಂದೆ ಹೇಳ್ತಾರೆ. ಸುದೀಪ್ ಸರ್ ಮುಂದೆ ಹೇಳಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ನಾನು ನಂಬ್ತೀನಿ, ಹೌದು ನಿಜವಾಗ್ಲೂ ಕೂಡ ಎಲ್ರಿಗೂ ಕೂಡ ನೋವಾಗುತ್ತೆ. ಆ ಮುಗ್ಧತೆಯಿಂದ ನೀವು ಆ ಹಳ್ಳಿಗಾಡಿಂದ ಒಂದು ರೀತಿಯಾಗಿ ಪ್ರಮುಖವಾಗಿ ಬಂದಿದ್ದೀರಾ, ಗ್ರಾಮೀಣ ಭಾಗದಿಂದ ನೀವು ಬಂದಿದ್ದೀರಾ ಅಂತಂದಾಗ ಒಂದಿಷ್ಟು ಆ ಪ್ರೀತಿ, ಆ ವಾತ್ಸಲ್ಯ ಎಲ್ಲವೂ ಕೂಡ ಇರುತ್ತೆ. ಆದರೆ ನಾವು ಆಯ್ಕೆ ಮಾಡುವಂಥದ್ದು ಜನರ ಓಟಿನಿಂದ, ಜನರ ಮತಗಳಿಂದ, ನಿಮಗೆ ಹಾಕಿರುವಂಥ ಮತಗಳಿಂದ, ನಿಮಗೆ ಕೊಟ್ಟಿರುವಂಥ ಅಧಿಕಾರದಿಂದ, ನಿಮಗೆ ಸೆಲೆಕ್ಟ್ ಮಾಡಿರೋದ್ರಿಂದಾಗಿ. ಸೊ ಅವರನ್ನು ನಾವು ಬೇಸರ ಪಡಿಸೋದಿಲ್ಲ. ಬಿಗ್ ಬಾಸ್ ಮನೆಯಿಂದ ನೀವೇನು ಗೇಟಿಂದ ಹೊರಗಡೆ ಬರಬಹುದು, ಹೌದು ಏನು ಬಂದು ಬಿಡ್ಬೋದು, ಆದರೆ ಜನರ ಮಾತಿಗೆ ನಾವು ಯಾವತ್ತೂ ಕೂಡ ವಿರುದ್ಧ ಹೋಗೋದಿಲ್ಲ ಅನ್ನುವಂಥ ರೀತಿಯಾಗಿ ಸುದೀಪ್ ಅವರು ಎಚ್ಚರಿಕೆ ಕೊಡುವ ಮೂಲಕ ಒಳ್ಳೆ ಆಟ ಆಡಿ ಅಂತ ಎಚ್ಚರಿಸ್ತಾರೆ. ಆದರೆ ಮಾಳು ನಿಪನಾಳ್ ಎಲ್ರಿ ಕಾಣಿಸ್ತಾ ಇಲ್ಲ, ಯಾಕೆ ತುಂಬ ಬೇಜಾರಾಗ್ತಾ ಇದೆಯಾ? ಅಟ್ಲೀಸ್ಟ್ ಯಾಕಾದರೂ ನಾನು ಬಿಗ್ ಬಾಸ್ ಮನೆಗೆ ಹೋದ್ನಪ್ಪ ಅಂತ ಏನಾದರೂ ಅನ್ನಿಸ್ತಾ ಇದೆಯಾ? ನೋಡಿ, ಬಿಗ್ ಬಾಸ್ ಮನೆಯಿಂದ ಹೋಗಿ ಹೊರಗಡೆ ಬಂದವರು ಸಾಕಷ್ಟು ಜನ ತಮ್ಮದೇ ಆದಂಥ ಲೈಫನ್ನು ಕೊಟ್ಕೊಂಡಿದ್ದಾರೆ, ಅದೆಷ್ಟೋ ಜನ ಲೈಫನ್ನು ಕೂಡ ಹಾಳು ಮಾಡ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಅಹಮು, ದರ್ಪ, ಅಧಿಕಾರದ ಮೋಹ, ಒಂದು ರೀತಿಯಾಗಿ ದುರಹಂಕಾರದ ದಿಂದಾಗಿ ಸಾಕಷ್ಟು ಜನ ಕಳೆದುಕೊಂಡಿದ್ದಾರೆ. ಇನ್ನೂ ಕೆಲವರು ಅದನ್ನೇ ಇಟ್ಟುಕೊಂಡು ತನ್ನ ಲೈಫನ್ನು ಯಾವ ರೀತಿಯಾಗಿ ರೂಪಿಸಬೇಕು, ತನ್ನ ಜೀವನವನ್ನು ಯಾವ ರೀತಿಯಾಗಿ ರೂಪಿಸಬೇಕು, ತನ್ನ ಜೀವನವನ್ನು ಯಾವ ರೀತಿಯಾಗಿ ಕಟ್ಕೊಳ್ಬೇಕು ಅಂತ ಅದೆಷ್ಟೋ ಜನ ಕಲ್ತಿದ್ದಾರೆ. ಸೊ ಈ ಮಾಳು ನಿಪನಾಳ್ ಅವರು ಪ್ರಮುಖವಾಗಿ ಯಾಕೆ ಇಲ್ಲಿ ಮಿಸ್ ಆಗ್ತಾ ಇದ್ದಾರೆ? ಎಂಟರ್ಟೈನ್ಮೆಂಟ್ಗಳು ಕೊಡ್ತಾ ಇಲ್ಲ, ಸರಿಯಾದಂಥ ಸಾಂಗ್ಗಳು ಹಾಡ್ತಾ ಇಲ್ಲ, ಅಲ್ಲಿ ಇರುವಂಥ ಮನೆಯವರಿಗೂ ರಂಜಿಸ್ತಾ ಇಲ್ಲ. ಅಟ್ಲೀಸ್ಟ್ ಅಲ್ಲಿ ಮನೆಯವರಲ್ಲಿ ಇದ್ದಂಥವರ ಜನರ ಜೊತೆ ಆದರೂ ಮಾತಾಡುವಂಥದ್ದು ಏನೂ ಕೂಡ ಇಲ್ಲ. ಒಂಟಿ ಜಂಟಿಯಾಗಿ ಹೋದಂಥ ಸಂದರ್ಭದಲ್ಲೂ ಕೂಡ, ಜಂಟಿಯಾಗಿ ಹೋದಂಥ ಸಂದರ್ಭದಲ್ಲಿ ಸ್ಪಂದನ ಜೊತೆ ಇದ್ದರು, ಅದೆಲ್ಲವೂ ಕೂಡ ಆದ ನಂತರ ಒಂಟಿಯಾಗಿದ್ದಾರೆ, ಅವರವರ ಆಟಗಳನ್ನು ಆಡಬೇಕಾಗಿತ್ತು. ಆದರೆ ಮಾಳು ನಿಪನಾಳ್ ಎಲ್ಲಿ ಕಳೆದು ಹೋಗ್ತಾ ಇದ್ದಾರೆ? ಹಾಗಾದರೆ ಉತ್ತರ ಕರ್ನಾಟಕದ ಜನತೆ ಇಟ್ಟಿರುವಂಥ ಒಂದು ನಂಬಿಕೆಯನ್ನ ಹುಸಿ ಮಾಡ್ತಾ ಇದ್ದಾರಾ? ಹಾಗಾದ್ರೆ ಆ ನಂಬಿಕೆ ಉಳಿಸಿಕೊಳ್ಳುವಂಥ ಕೆಲಸ ಮಾಳು ನಿಪನಾಳ್ ಮಾಡ್ತಾ ಇಲ್ವಾ? ಆ ನಂಬಿಕೆ ಬರಬೇಕು ಅಂತಂದ್ರೆ ಮಾಳು ನಿಪನಾಳ್ ಎಷ್ಟರ ಮಟ್ಟಿಗೆ ಆಡಬೇಕು ಬಿಗ್ ಬಾಸ್ ಮನೆಯಲ್ಲಿ? ಈ ಸೀಸನ್ನ ವಿನ್ನರ್ ಮಾಳು ನಿಪನಾಳ್ ಅಂತ ಯಾವಾಗ ಬರುತ್ತೆ ಹಾಗಾದ್ರೆ? ಎಲ್ಲೂ ಕೂಡ ಬರೀ ಗೇಮ್ ಆಡೋದು ಮಾತ್ರ ಅಲ್ಲ ರೀ, ಅಲ್ಲಿ ವ್ಯಕ್ತಿತ್ವಗಳ ಆಟ. ಸೊ ಅಲ್ಲಿ ಸ್ಟ್ಯಾಂಡ್ ತೆಗೆದುಕೊಳ್ಳಬೇಕು, ಪ್ರತಿಯೊಬ್ಬರ ಬೆನ್ನೆಲುಬಾಗಿ ನಿಲ್ಲುವಂಥ ಕೆಲಸ ಆಗಬೇಕು. ಆದರೆ ಅಲ್ಲಿ ವೈಯಕ್ತಿಕ ಆಟಗಳು ಕೂಡ ಇರಬೇಕು. ನೀವು ಹೊರಗಡೆ ಜಗತ್ತಿಗೆ ಯಾವ ರೀತಿಯಾಗಿ ಕಾಣಿಸ್ತೀರಾ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಗೊತ್ತಾಗುತ್ತೆ. ಆದರೆ ಮಾಳು ನಿಪನಾಳ್ ಕಳೆದು ಹೋಗ್ತಾ ಇದ್ದಾರೆ ಸ್ವಾಮಿ. ಎಲ್ಲಿ ಮನೆ ನೆನಪಾಗ್ತಾ ಇದೆಯೋ, ಎಲ್ಲಿ ಅಭಿಮಾನಿಗಳು ನೆನಪಾಗ್ತಾ ಇದ್ದಾರೋ, ಎಲ್ಲಿ ಅವರ ಕಾರ್ಯಕ್ರಮಗಳು ನೆನಪಾಗ್ತಾ ಇದೆಯೋ, ನಾನು ಸುಮ್ಮನೆ ಇದ್ನಪ್ಪ, ಯಾಕೆ ಸುಮ್ಮನೆ ಬಂದ್ಬಿಟ್ಟೆ ಅಂತ ಏನಾದರೂ ಅನ್ನಿಸ್ತಾ ಇದೆಯೋ? ಯಾಕೆಂದರೆ ಅವರ ಮುಖ ನೋಡಿದಂಥ ಸಂದರ್ಭದಲ್ಲಿ ಬಹಳಷ್ಟು ನೊಂದು ಬಿಟ್ಟಿದ್ದಾರೆ ಅನ್ನಿಸ್ತಾ ಇದೆ, ಸಿಕ್ಕಾಪಟ್ಟೆ ನೊಂದು ಬಿಟ್ಟಿದ್ದಾರೆ ಅನ್ನಿಸ್ತಾ ಇದೆ. ಆ ಮನೆಯಲ್ಲಿ ಆ ಲವಲವಿಕೆಗಳು ಕಾಣಿಸ್ಕೊಳ್ತಾ ಇಲ್ಲ, ಮಾಳು ನಿಪನಾಳ್ ಹತ್ರ ಇರುವಂತಹ ಒಂದು ಶಕ್ತಿ ಕಾಣಿಸ್ತಾ ಇಲ್ಲ. ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ಆ ಲವಲವಿಕೆ, ಆ ಸ್ಟ್ರೆಂತು ಎಲ್ಲವೂ ಕೂಡ ಮಾಳು ನಿಪನಾಳ್ ಹತ್ರ ಈ ವಾರ ಸರಿ ಸುಮಾರು 4 ವಾರಗಳಿಂದ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಮಾಳು ನಿಪನಾಳ್ ಅವರ ಹೆಸರೇ ಬರ್ತಾ ಇಲ್ಲ. ಹೌದು, ಇವರು ರೇಸಲ್ಲಿ ಇದ್ದಾರೆ ಅಂತ ಹೆಸರೇ ಬರ್ತಾ ಇಲ್ಲ. ಯಾಕೆ ಯಾಕೆ ಕಳೆದು ಹೋಗ್ತಾ ಇದ್ದಾರೆ ಹಾಗಾದ್ರೆ? ಎಲ್ಲ ಅಭಿಮಾನಿಗಳ ಒಂದಿಷ್ಟು ಭರವಸೆಯನ್ನ ಕಳೆಯುವಂತ ಕೆಲಸ ಮಾಡಕ್ ಹೋಗಬೇಡಿ ಮಾಳು ನಿಪನಾಳ್. ಉತ್ತರ ಕರ್ನಾಟಕದ ಒಂದು ಹೆಮ್ಮೆಯ ಸಿಂಗರ್ ನೀವು. ನಾ ಡ್ರೈವರ ಹಾಡುವ ಮೂಲಕ ಸಾಕಷ್ಟು ಸಾಂಗ್ಗಳನ್ನ ಬರ್ತಿದ್ದೀರಾ, ಬಹಳ ಹೆಮ್ಮೆ ಅನಿಸುತ್ತೆ. ಬಹಳಷ್ಟು ಬೆಳೆದು ಬಿಟ್ಟಿದ್ದೀರಾ, ಮನೆ ಮಠ ಒಂದಿಷ್ಟು ಕಾರು ಎಲ್ಲವೂ ಕೂಡ ತೆಗೆದುಕೊಂಡಿದ್ದೀರಾ. ಆದರೆ ಹೆಮ್ಮೆ ಇದೆ, ಬಡವರ ಮಕ್ಕಳು ಬೆಳಿಬೇಕು ಅನ್ನುವಂಥದ್ದು. ಆದರೆ ಆ ನಂಬಿಕೆನ ಉಳಿಸ್ತೀರಾ ಅನ್ನುವಂಥ ಒಂದು ಭರವಸೆ ಇದೆ. ಆ ಭರವಸೆ ಮೇಲೆ ಈಗಲೂ ಕೂಡ ಉತ್ತರ ಕರ್ನಾಟಕದಲ್ಲಿರುವಂಥ ಅದೆಷ್ಟೋ ನಿಮ್ಮ ಅಭಿಮಾನಿಗಳು ಬದುಕ್ತಾ ಇದ್ದಾರೆ. ಹೌದಪ್ಪ, ನಮ್ಮ ಸಿಂಗರ್, ನಮ್ಮ ಹೆಮ್ಮೆಯ ಮಾಳು ನಿಪ್ನಾಳನ್ನ ಗೆದ್ದು ಬರ್ತಾನೆ ಅಂತ ದಿನ ಬೆಳಗಾದರೆ ಸ್ಟೇಟಸ್ ಮೂಲಕ, ನಿಮ್ಮ ವಿಡಿಯೋಗಳ ಹಾಕುವ ಮೂಲಕ, ನಿಮ್ಮ ಹಾಡಿರುವಂಥ ಒಂದಿಷ್ಟು ತುಣುಕುಗಳನ್ನು ಟ್ರೋಲ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದರೆ ನೀವು ಅವರ ಭರವಸೆಗಳಿಗೆ ಎಳ್ಳು ನೀರು ಹಾಕುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ. ಯಾಕೆ ಆ ಭರವಸೆಯನ್ನ ಈಡೇರಿಸುವಂಥ ಕೆಲಸಗಳಾಗ್ತಾ ಇಲ್ಲ? ಮಾಳು ನಿಪನಾಳ್ ಅಂತಂದ್ರೆ ಹಿಂಗಿರಬೇಕು, ಉತ್ತರ ಕರ್ನಾಟಕದ ಖಡಕ್ ಆಗಿರುವಂಥ ಮಂದಿ. ಆದರೆ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಎಲ್ಲಿ ಸೈಲೆಂಟ್ ಆಗೋಗ್ಬಿಟ್ರಿ ಹಾಗಾದ್ರೆ? ಬರೀ ಗೇಮ್ಗಳಿಗೆ ಮಾತ್ರ ಸೀಮಿತ ಆಗ್ಬಿಟ್ರಾ? ನಾನು ಗೆಲ್ಸ್ಕೊಂಬರ್ತೀನಿ, ನಾನು ಆಡ್ತೀನಿ, ಹಂಗೆ ಹಿಂಗೆ ಮಾಡ್ತೀನಿ. ಎಲ್ಲ ವ್ಯಕ್ತಿತ್ವಗಳ ಆಟ ಮಾಳು ನಿಪ್ನಾಳಿದು. ವ್ಯಕ್ತಿತ್ವಗಳ ಆಟ, ವ್ಯಕ್ತಿತ್ವಗಳ ಆಟದಿಂದಾಗಿ ನೀವು ಗೆದ್ದು ಬರಬೇಕು, ಈ ಬಾರಿಯ ವಿನ್ನರ್ ಆಗಬೇಕು ಅಂತ ನಿಮ್ಮ ಗ್ರಾಮದಲ್ಲೆಲ್ಲ ಉತ್ತರ ಕರ್ನಾಟಕದ ಭಾಗದಲ್ಲಿ ನಿಮ್ಮ ಅಭಿಮಾನಿಗಳು ಈಗಲೂ ಕೂಡ ಕಾಯ್ತಾ ಇದ್ದಾರೆ. ಆ ನಂಬಿಕೆಯನ್ನು ಉಳಿಸ್ತೀರಿ ಅನ್ನುವಂಥ ಒಂದು ಭರವಸೆ ಇದೆ. ಎಸ್, ಕೊನೆಯದಾಗಿ ಮಾಳು ನಿಪನಾಳ್ ಮೇಲೆ ಇರುವಂಥ ಒಂದು ನಂಬಿಕೆ ಈಗಲೂ ಕೂಡ ಕಮ್ಮಿ ಆಗಿಲ್ಲ. ಸೊ ಮತ್ತೊಂದು ಏನಪ್ಪ ಅಂತಂದರೆ, ಆ ನಂಬಿಕೆನ ಉಳಿಸ್ಕೊಳ್ತೀರಾ. ಆದರೆ ಕೊನೆ ಪ್ರತಿ ವಾರವೂ ಕೂಡ ಡೇಂಜರ್ ಝೋನ್ಗೆ ಬಂದು ಕೂತ್ಕೊಳ್ಬೇಡಿ. ಯಾಕೆ ಅಂತಂದರೆ ಪ್ರತಿ ಬಾರಿಯೂ ಕೂಡ ವೋಟ್ ಮಾಡೋದಕ್ಕೂ ಕೂಡ ಒಂದಿಷ್ಟು ಜನ ಇವರಿಂದ ನಮಗೆ ಸಿಗ್ತಾ ಇಲ್ಲ, ನಾವು ವೋಟ್ ಹಾಕಿದ್ದಕ್ಕೂ ಕೂಡ ನಮಗೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇಲ್ಲ. ಸೊ ಬಿಗ್ ಬಾಸ್ ಅಂತಂದರೆ ಒಂದು ರಿಯಾಲಿಟಿ ಶೋ. ಆ ರಿಯಾಲಿಟಿ ಶೋ ಅಲ್ಲಿ ನೀವು ಗುರುತಿಸ್ಕೊಳ್ತಾ ಇದ್ದೀರಾ ಅಂತಂದರೆ ಹೆಮ್ಮೆ ಅನಿಸುತ್ತೆ. ಆದರೆ ಅವರ ಹಾಕಿರುವಂಥ ಮತಗಳಿಗೆ, ಅವರು ಹಾಕಿರುವಂಥ ವೋಟ್ಗಳಿಗೆ ಒಂದಿಷ್ಟು ವ್ಯಾಲ್ಯೂ ಇದೆ. ಅದನ್ನೆಲ್ಲವೂ ಕೂಡ ಉಳಿಸ್ಕೊಳ್ತೀರಾ ಅನ್ನುವಂಥ ಒಂದು ನಂಬಿಕೆ ಇದೆ. ಅದಕ್ಕೋಸ್ಕರ ಪ್ರತಿ ವಾರವೂ ಕೂಡ ಡೇಂಜರ್ ಝೋನ್ನಿಂದ ಹೊರಗಡೆ ಬಂದು ನಾನೂ ಕೂಡ ಗೇಮ್ ಆಡ್ತೀನಿ, ಉತ್ತರ ಕರ್ನಾಟಕದವರು ಏನು ಅನ್ನೋದನ್ನು ತೋರಿಸ್ಕೊಡ್ತೀರಾ ಅನ್ನುವಂಥ ಒಂದು ನಂಬಿಕೆ ಇದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV.